ಮಾಲೂರು ತಾಲೂಕಿನಾದ್ಯಂತ ಸ್ವಯಂ ಪ್ರೇರಿತ ಬಂದ್. ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಪೀಠಕ್ಕೆ ಶೂ ಎಸೆದ ಘಟನೆಯನ್ನು ಖಂಡಿಸಿ ಪ್ರಜಾಪ್ರಭುತ್ವದ ಮೂರನೇ ಅಂಗ ಮತ್ತು ಸಂವಿಧಾನ ಸಂರಕ್ಷಣೆಯ ಹೊಣೆಗಾರಿಕೆ ನಿರ್ವಹಿಸುತ್ತಿರುವ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಬಿಆರ್ ಗವಾಯಿ ಅವರು ಕುಳಿತ ಪೀಠಕ್ಕೆ ಸನಾತನವಾದಿ ಮನಸ್ಥಿತಿಯ ವಕೀಲ ರಾಕೇಶ್ ಕಿಶೋರ್ ಎಂಬ ಕಿಡಿಗೇಡಿ ಕಲಾಪ ನಡೆಯುತ್ತಿರುವ ಸಮಯದಲ್ಲಿ ಶೂ ಎಸೆದು ಸರ್ವೋಚ್ಚ ನ್ಯಾಯಾಲಯ ಪೀಠಕ್ಕೆ, ಪ್ರಜಾಪ್ರಭುತ್ವದ ಆತ್ಮವಾದ ಸಂವಿಧಾನ ಹಾಗೂ 140 ಕೋಟಿ ಜನತೆ ಮತ್ತು ಸಾರ್ವಭೌಮತ್ವಕ್ಕೆ ಮಾಡಿದ ಅಪಮಾನವಾಗಿದೆ. ಇದು ಕೇವಲ ನ್ಯಾಯಮೂರ್ತಿಗಳಾದ ಗವಾಯಿ ಮೇಲಿನ ಹಲ್ಲೆಯನ್ನು ಖಂಡಿಸಿ ತಾಲೂಕಿನಾದ್ಯಂತ ಸ್ವಯಂ ಪ್ರೇರಿತ ಬಂದ್ ಮಾಡುವುದಾಗಿ ಎಲ್ಲ ದಲಿತ ಪರ ಸಂಘಟನೆಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಲ್ಕೇರಿ ಮುನಿರಾಜು, ಲಕ್ಕೂರು ವೆಂಕಟೇಶ್, ತಿಪ್ಪಸಂದ್ರ ಶ್ರೀನಿವಾಸ್, ಎಕೆ ವೆಂಕಟೇಶ್, ಅಗ್ರಹಾರ ಬಾಬು, ಟಿ ರಾಜಪ್ಪ ಸಂಪಂಗಿ, ಅಣಿಕರಳ್ಳಿ ಕೃಷ್ಣಪ್ಪ, ನರಸಿಂಹಯ್ಯ, ವೆಂಕಟಪ್ಪ, ಮುನಿಸ್ವಾಮಿಗೌಡ, ವೈಎಂ ಮುನಿರಾಜು, ಎಲ್ಲ ದಲಿತ ಪರ, ರೈತ ಪರ, ಪ್ರಗತಿಪರ, ಕಾರ್ಮಿಕ ಪರ ಮುಖಂಡರು ಹಾಜರಿದ್ದರು. ಯಶೋಧ T, MTV news Kannada, Malur.
ಅದೇನೆ ರಿಪೀಟ್ ಮಾಡೋದು.
ಬಂಧುಗಳೇ, ದಿನಾಂಕ 11-10-2025ರಂದು ಕೋಲಾರದ ನಚಿಕೇತ ನಿಲಯದಲ್ಲಿ ಕೋಲಾರ ಜಿಲ್ಲೆಯ ಎಲ್ಲ ಪ್ರಗತಿಪರ, ರೈತ, ಕಾರ್ಮಿಕ ಸಂಘಟನೆಗಳು ಸೇರಿ ಕೋಲಾರ ಜಿಲ್ಲೆಯಲ್ಲಿ ಏನು ಈಗ ನಮ್ಮ ಶ್ರೀನಿವಾಸ್ರವರು ಮಾತನಾಡಿದ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಬಿ.ಆರ್. ಗವಾಯಿ ಅವರ ಮೇಲೆ ಒಬ್ಬ ವಕೀಲ ಶೂ ಎಸೆದ ಒಂದು ಘಟನೆಯನ್ನು ಖಂಡಿಸಿ ಕೋಲಾರ ಜಿಲ್ಲೆಯನ್ನು ಬಂದ್ ಮಾಡಬೇಕು, ದಿನಾಂಕ 17-10-2025ರ ಶುಕ್ರವಾರದಂದು ಕೋಲಾರ ಜಿಲ್ಲೆಯನ್ನು ಬಂದ್ ಮಾಡಬೇಕು, ಸ್ವಯಂ ಪ್ರೇರಿತ ಬಂದನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಅದರ ಭಾಗವಾಗಿ, ಅದರ ಯಶಸ್ವಿಗಾಗಿ ಇವತ್ತು ನಾವು ಮಾಲೂರು ತಾಲೂಕಿನಲ್ಲಿ ಆ ಸ್ವಯಂ ಪ್ರೇರಿತ ಬಂದನ್ನು ಯಶಸ್ವಿಗೊಳಿಸಲಿಕ್ಕಾಗಿ ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಹಲವಾರು ಪ್ರಗತಿಪರ ಸಂಘಟನೆಗಳು ಸೇರಿ ಇವತ್ತು ತೀರ್ಮಾನ ಮಾಡಿದ್ದೀವಿ. ಆ ತೀರ್ಮಾನ ಏನಂತ ಹೇಳಿದರೆ, ದಿನಾಂಕ 17/10/2025ರ ಶುಕ್ರವಾರದಂದು ಮಾಲೂರಿನಲ್ಲಿ ಬಂದ್ ಮಾಡ್ತೀವಿ, ಸ್ವಯಂ ಪ್ರೇರಿತ ಬಂದನ್ನು ಮಾಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದ್ವಿ. ಅದರ ಯಶಸ್ವಿಗೆ ನಾವೆಲ್ಲ ಕೂಡ ದುಡಿದು ಅದನ್ನು ಸಕ್ಸಸ್ ಮಾಡ್ತೀವಿ ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ಈ ಒಂದು ಮಾಲೂರು ತಾಲೂಕಿನಲ್ಲಿರ್ತಕ್ಕಂಥ ಸಂವಿಧಾನವನ್ನು ಒಪ್ಪುವಂತಹ ಪ್ರಗತಿಪರವಾಗಿರ್ತಕ್ಕಂಥ ಸಮಾನ ಮನಸ್ಕರು ಯಾರಿದ್ದಾರೆ, ಯಾರು ಈ ಒಂದು ಘಟನೆಯನ್ನು ಖಂಡಿಸ್ತಾರೆ, ಅವರೆಲ್ಲರೂ ಕೂಡ ಈ ಒಂದು ಬಂದ್ಗೆ ಸಹಕಾರವನ್ನು ಕೊಡಬೇಕು. ಸಾಧ್ಯ ಆದರೆ ಭಾಗವಹಿಸಿ ಇದರ ಯಶಸ್ವಿಗೆ ಅವರು ಪಾಲ್ಗೊಳ್ಬೇಕು ಅಂತೇಳಿ ಅವರಲ್ಲಿ, ಸಾರ್ವಜನಿಕರಲ್ಲಿ ವಿನಂತಿಸ್ತೀವಿ. ಜೈ ಭೀಮ್.
ಜೈ ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಎಲ್ಲಾ ಜಾತಿಯ ಬಡವರೇ ಒಂದಾಗಿ ಬನ್ನಿ. ಹೋರಾಟಕ್ಕೆ ಮುಂದಾಗಿ. ಎಲ್ಲಾ ಜಾತಿ ಬಡವರೇ ಒಂದಾಗಿ. ಹೋರಾಟಕ್ಕೆ ಮುಂದಾಗಿ. ಬಂಧುಗಳೇ, ಏನಿವತ್ತು ಮೊನ್ನೆ ಈ ಕಳೆದ ಸೋಮವಾರ ಈ ದೇಶದಲ್ಲಾಗಿರ್ತಕ್ಕಂಥ ಒಂದು ದುರ್ಘಟನೆ, ಮಾನ್ಯ CJI BR Gavai ಅವರ ಮೇಲೆ ಒಬ್ಬ ಅವಿವೇಕಿ ರಾಕೇಶ್ ಕಿಶೋರ್ ವಿರುದ್ಧ ಏನು ಇವತ್ತು ಕಿಶೋರ್ ರಾಕೇಶ್ ಅನ್ನೋರು ಬೂಟ್, ಇದು ಶೂವನ್ನ ನ್ಯಾಯಾಧೀಶರ ಮೇಲೆ ಎಸೆಯತಕ್ಕಂಥದ್ದು ಈ ದೇಶದಲ್ಲಿ 8 ದಿನಗಳಿಂದ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಭಟನೆಗಳು ಆಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಬಿಜಾಪುರ ಆಗ್ಬೋದು, ನಮ್ಮ ಕರ್ನಾಟಕದಲ್ಲಿ ಬಿಜಾಪುರ, ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಬಂದ್ ಘೋಷಣೆಗಳಾಗಿದ್ದಾವೆ. ಆ ನಿಟ್ಟಿನಲ್ಲಿ ನಾವು ಸಹ ಕೋಲಾರ ಜಿಲ್ಲಾ ಜನಪರ ಸಂಘಟನೆಗಳ ಹೋರಾಟ ಒಕ್ಕೂಟದ ವತಿಯಿಂದ ಇವತ್ತು ಕಳೆದ ಶನಿವಾರ ಒಂದು ನಿರ್ಧಾರ ತಗೊಂತದೆ. ಎಲ್ಲ ತಾಲೂಕುಗಳಲ್ಲಿ ಬಂದನ್ನ ಆಚರಿಸಬೇಕು, ಆಚರಣೆ ಏನು ಮಾಡಬೇಕಂತ ಒಂದು ಕರೆಯನ್ನು ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಇಲ್ಲಿ ತುರ್ತಾಗಿ ಒಂದು ಸಂದೇಶವನ್ನು ಕೊಟ್ಟು ಎಲ್ಲ ಜನಪರ ಮತ್ತೆ ಸಮಾನ ಮನಸ್ಕರ ಇರ್ತಕ್ಕಂಥ ಎಲ್ಲ ದಲಿತ ಪರ, ಪ್ರಗತಿಪರ, ಕಾರ್ಮಿಕ, ರೈತ, ಯಾರು ಸಂವಿಧಾನ, ನಮ್ಮ ಸಾರ್ ಹೇಳ್ದಂಗೆ ಸಂವಿಧಾನ ಒಪ್ಪುವಂತ ಎಲ್ಲ ಮನಸ್ಥಿತಿಯುಳ್ಳ ಏನು ನಮ್ಮ ಕಾರ್ಯಕರ್ತರು, ನಾಯಕರುಗಳು ಈ ಒಂದು ಬಂದಲ್ಲಿ ಇದೇ ಶುಕ್ರವಾರ 17ನೇ ತಾರೀಕು ಬಂದನ್ನ ಕರೆ ಕೊಟ್ಟಿದ್ದಾರೆ. ಈ ಬಂದನ್ನ ಯಶಸ್ವಿ ಮಾಡಬೇಕು. ಇದು ದಾಳಿ ನಮ್ಮ ನಿಮ್ಮ ಮೇಲೆ ಆಗಿರ್ತಕ್ಕಂಥ ದಾಳಿ ಅಲ್ಲ, ಇದು ಒಂದು ಬಹುದೊಡ್ಡ ಸಂವಿಧಾನ ಮೇಲೆ ಆಗಿರ್ತಕ್ಕಂಥ ಒಂದು ದೊಡ್ಡ ದಾಳಿ. ಈ ದಾಳಿಯನ್ನ ವಿರೋಧಿಸಬೇಕು. ಇವರು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು ಮತ್ತೆ ಅನೇಕ ರೀತಿಯಲ್ಲಿ ಸಂವಿಧಾನಕ್ಕೆ ಚ್ಯುತಿ ಬರುವಂತ ಕಾರ್ಯಕ್ರಮಗಳಲ್ಲಿ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಇರ್ಬೋದು, ಅನೇಕ ಅವ್ರ ಸಂಘ ಪರಿವಾರಗಳವರು ಇವತ್ತು ಏನು ಸಂವಿಧಾನ ಮೇಲೆ ಕಣ್ಣಿದೆ. ನಮ್ಮ ಜನರನ್ನ ತುಳಿತಕ್ಕೆ ತಿರುಗಿ ಏನು ಹಿಂದಿನ ಪೀಳಿಗೆ ಕರ್ಕೊಂಡು ಹೋಗೋ ಅನ್ನೋ ನಿಟ್ಟಿನಲ್ಲಿ ಅವರು ಸಂಚು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವಕಾಶ ಕೊಡಬಾರ್ದು. ಪ್ರಜಾಪ್ರಭುತ್ವ ಅಡಿಯಲ್ಲಿ, ಸಂವಿಧಾನ ಅಡಿಯಲ್ಲಿ ಏನ್ ಕೇಸ್ ಬರುತ್ತೋ ಆ ಸಂವಿಧಾನ ವಿರೋಧಿಗಳ ಮೇಲೆ ಅದನ್ನು ದಾಖಲಿಸಬೇಕು. ಮತ್ತೆ ಈ ಒಂದು ಬಂದನ್ನ ಯಶಸ್ವಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ, ಜೈ ಭೀಮ್.